J H Kannada stories ಈ ಚಾನಲ್ಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ಕತೆ ಪ್ರಾಣಿಗಳ ಒಗ್ಗಟ್ಟಿನ ಬಲ ಹೇಗಿದೆ ಅಂತ ನೋಡೋಣ. ನೀವಿನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಇದೇ ರೀತಿ ನೀತಿ ಕಥೆಗಳನ್ನು ಹೇಳ್ತೀನಿ. ಹಾಗೆ ಒಂದು ಕತೆಗೆ ಲೈಕ್ ಮಾಡಿಬಿಡಿ ಫ್ರೆಂಡ್ಸ್.
ಗೆಳೆಯರ ಕಾಡು. ಒಂದು ದೊಡ್ಡ ಕಾಡಿತ್ತು. ಆ ಕಾಡಿನಲ್ಲಿ ಅನೇಕ ಮರಗಳು, ಎತ್ತರದ ಬೆಟ್ಟಗಳು, ಹರಿಯುವ ನದಿಗಳು ಮತ್ತು ಸುಂದರವಾದ ಹೂವುಗಳಿದ್ದವು. ಆ ಕಾಡಿನಲ್ಲಿ ವಿಭಿನ್ನ ಪ್ರಾಣಿಗಳು ಒಟ್ಟಿಗೆ ವಾಸಿಸುತ್ತಿದ್ದವು. ಸಿಂಹ, ಆನೆ, ಜಿಂಕೆ, ಮೊಲ, ನರಿ, ಕರಡಿ, ಕೋತಿ ಮತ್ತು ಕಪ್ಪೆ ಹೀಗೆ ಅನೇಕ ಪ್ರಾಣಿಗಳು ಅಲ್ಲಿ ಖುಷಿಯಾಗಿ ಜೀವಿಸುತ್ತಿದ್ದವು. ಸಿಂಹ ರಾಜು ಕಾಡಿನ ರಾಜನಾಗಿದ್ದರೂ ಅವನು ಯಾರನ್ನೂ ಹಿಂಸಿಸುತ್ತಿರಲಿಲ್ಲ. ಅವನ ಶಕ್ತಿ ಮತ್ತು ನ್ಯಾಯದಿಂದ ಎಲ್ಲರೂ ಅವನನ್ನು ಗೌರವಿಸುತ್ತಿದ್ದರು. ಆನೆ ಗಜ ದೊಡ್ಡ ದೇಹದ ಜೊತೆಗೆ ದೊಡ್ಡ ಮನಸ್ಸನ್ನು ಹೊಂದಿತ್ತು. ಅದಕ್ಕೆ ಯಾವಾಗಲೂ ಎಲ್ಲರಿಗೂ ಸಹಾಯ ಮಾಡುವ ಗುಣವಿತ್ತು. ಚಿಕ್ಕ ಮೊಲಚುಕ್ಕಿ ತುಂಬಾ ಚುರುಕಾಗಿತ್ತು ಮತ್ತು ಅದರ ನಗುವಿನಿಂದ ಎಲ್ಲರನ್ನೂ ನಗಿಸುತ್ತಿತ್ತು. ಜಿಂಕೆ ಮೃದುಲಾ ತುಂಬಾ ವೇಗವಾಗಿ ಓಡುತ್ತಿತ್ತು ಮತ್ತು ಕಾಡಿನ ಸೌಂದರ್ಯವನ್ನು ಆಸ್ವಾದಿಸುತ್ತಿತ್ತು. ಒಂದು ದಿನ ಕಾಡಿನಲ್ಲಿ ವಿಚಿತ್ರವಾದ ಗದ್ದಲ ಕೇಳಿಸಿತು. ಎಲ್ಲಾ ಪ್ರಾಣಿಗಳು ಭಯಗೊಂಡವು. ದೂರದಿಂದ ಬೆಂಕಿಯ ವಾಸನೆ ಬರುತ್ತಿತ್ತು. ಅಯ್ಯೋ, ಕಾಡಿಗೆ ಬೆಂಕಿ ಬಿದ್ದಿದೆ ಎಂದು ಮೊಳಚುಕ್ಕಿ ಭಯದಿಂದ ಕೂಗಿತು. ಎಲ್ಲರೂ ಒಂದೆಡೆ ಸೇರಿ ಏನು ಮಾಡಬೇಕೆಂದು ಯೋಚಿಸತೊಡಗಿದರು. ಸಿಂಹ ರಾಜು ಶಾಂತವಾಗಿ ಎಲ್ಲರನ್ನೂ ನೋಡಿದ. ಭಯಪಡಬೇಡಿ ಸ್ನೇಹಿತರೇ, ನಾವು ಒಗ್ಗಟ್ಟಿನಿಂದ ಕೆಲಸ ಮಾಡಿದರೆ ಈ ಆಪತ್ತನ್ನು ಎದುರಿಸಬಹುದು ಎಂದಿತು. ಆನೆ ಗಜ, ಹೌದು, ನಾನು ನದಿಯಿಂದ ನೀರು ತಂದು ಬೆಂಕಿ ನಂದಿಸಲು ಪ್ರಯತ್ನಿಸುತ್ತೇನೆ ಎಂದಿತು. ಕರಡಿ ಭೀಮ ತನ್ನ ಬಲವಾದ ಕೈಗಳಿಂದ ಸಣ್ಣ ಮರಗಳನ್ನು ಮುರಿದು ಬೆಂಕಿ ಹರಡದಂತೆ ತಡೆಯಲು ಸಹಾಯ ಮಾಡಿತು. ಕೋತಿ ಮಾರು ಮರಗಳ ಮೇಲೆ ವೇಗವಾಗಿ ಚಲಿಸಿ ಬೆಂಕಿ ಎಲ್ಲೆಲ್ಲಿ ಹರಡಿದೆ ಎಂದು ರಾಜುವಿಗೆ ಮಾಹಿತಿ ನೀಡಿತು. ಮೊಲಚುಕ್ಕಿ ಮತ್ತು ಜಿಂಕೆ ಮೃದುಲಾ ವೇಗವಾಗಿ ಓಡಿ ಹೋಗಿ ಕಾಡಿನ ಹೊರಗೆ ವಾಸಿಸುತ್ತಿದ್ದ ಇತರ ಪ್ರಾಣಿಗಳಿಗೆ ವಿಷಯ ತಿಳಿಸಿದವು. ನರಿ ಲಕ್ಕಿ ತನ್ನ ಬುದ್ಧಿವಂತಿಕೆಯಿಂದ ಗಾಳಿ ಬೀಸುವ ದಿಕ್ಕನ್ನು ಗಮನಿಸಿ ಬೆಂಕಿ ಕಡಿಮೆ ಹರಡುವ ಮಾರ್ಗವನ್ನು ಸೂಚಿಸಿತು. ಕಪ್ಪೆಗಳು ಕೂಡ ಸಣ್ಣ ಸಣ್ಣ ಹಳ್ಳಗಳಿಂದ ನೀರನ್ನು ತಂದು ಬೆಂಕಿ ನಂದಿಸಲು ಪ್ರಯತ್ನಿಸಿದವು.
ಎಲ್ಲಾ ಪ್ರಾಣಿಗಳು ಒಗ್ಗಟ್ಟಾಗಿ ಕೆಲಸ ಮಾಡಿದವು. ತಮ್ಮ ಶಕ್ತಿ ಮತ್ತು ಬುದ್ಧಿವಂತಿಕೆಯನ್ನು ಉಪಯೋಗಿಸಿ ಅವು ಬೆಂಕಿಯನ್ನು ನಂದಿಸುವಲ್ಲಿ ಯಶಸ್ವಿಯಾದವು. ಕೆಲವು ಮರಗಳು ಸುಟ್ಟು ಹೋಗಿದ್ದವು, ಆದರೆ ಕಾಡಿನ ಬಹುಭಾಗ ಉಳಿದುಕೊಂಡಿತ್ತು. ಬೆಂಕಿ ನಂದಿದ ನಂತರ ಎಲ್ಲ ಪ್ರಾಣಿಗಳು ದಣಿದಿದ್ದರೂ ಅವರ ಮುಖದಲ್ಲಿ ಸಂತೃಪ್ತಿ ಇತ್ತು. ಸಿಂಹರಾಜು, ನಮ್ಮ ಐಕ್ಯತೆಯಿಂದ ನಾವು ದೊಡ್ಡ ಆಪತ್ತನ್ನು ಎದುರಿಸಿದ್ದೇವೆ. ಈ ಕಾಡು ನಮ್ಮ ಮನೆ, ಅದನ್ನು ರಕ್ಷಿಸುವುದು ನಮ್ಮೆಲ್ಲರ ಕರ್ತವ್ಯ ಎಂದಿತು. ಅಂದಿನಿಂದ ಕಾಡಿನ ಪ್ರಾಣಿಗಳು ಇನ್ನಷ್ಟು ಆತ್ಮೀಯವಾದವು. ಅವರು ಕಷ್ಟದಲ್ಲಿ ಒಬ್ಬರಿಗೊಬ್ಬರು ಸಹಾಯ ಮಾಡುವುದನ್ನು ಕಲಿತರು. ಒಗ್ಗಟ್ಟಿನಲ್ಲಿ ಬಲವಿದೆ ಎಂಬ ಮಾತಿಗೆ ಆ ಕಾಡಿನ ಪ್ರಾಣಿಗಳು ಉತ್ತಮ ಉದಾಹರಣೆಯಾದವು.
ನೋಡಿದ್ರಲ್ಲ ಫ್ರೆಂಡ್ಸ್, ಪ್ರಾಣಿಗಳ ಒಗ್ಗಟ್ಟನ್ನು. ಹಾಗೆ ನಾವು ಮನುಷ್ಯರು ಕೂಡ ಒಗ್ಗಟ್ಟಿನಿಂದ ಯಾವುದೇ ಕೆಲಸವನ್ನು ಮಾಡಿದರೂ ಅದು ಪುಸ ಫಲಿಸುತ್ತದೆ. ಹಾಗಾಗಿ ನಾವು ಪರಸ್ಪರ ಒಬ್ಬರಿಗೆ ಒಬ್ಬರು ಸಹಕಾರವನ್ನು ಮಾಡುತ್ತಾ ಸಹಬಾಳ್ವೆಯಿಂದ ಜೀವನ ಮಾಡಬೇಕು ಎಂಬುದು ಈ ಕಥೆಯ ತಾತ್ಪರ್ಯ. Thank you for watching. Bye.